అంత మంచి కదా, అంత మంచి మంటి కదా గాలి నిలిచేది.
ಇನ್ನೊಂದೆರಡು ಸಲ ಮಣ್ಣು ಚನ್ಕೆಯಲ್ಲಿ ಎತ್ತಬೇಕು. ಆನಂದಣ್ಣ, ನೀವ್ಯಾರಾದ್ರು ಸ್ವಲ್ಪ ಚನ್ಕೆಯಲ್ಲಿ ಎತ್ಬಿಡಿ ಸ್ವಲ್ಪ ಮಣ್ಣು. ಗಡೇರಿ ತೆಗೀರಿ, ಚನ್ಕೆಯಲ್ಲಿ ಸ್ವಲ್ಪ ಮಣ್ಣು ಎತ್ತಿ ಸೈಡ್ಗೆ ಹಾಕಿ.
నగప్ప నువ్వు రాప్పా, నువ్వు రెండు సంఖ్యలప్పా.
తీసుకోనప్పా.
అయ్యా.
ఆనంద ఉండు.
అన్నా.
ಆನಂದಣ್ಣ, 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 ಎತ್ತಿ ಈ ಕಡೆ ಹಾಕಿ, ಕುಬೇರನ ಮೂಲೆಗೆ ಹಾಕಿ ಮಣ್ಣು ಬೇಗ ಹಾಕಿ. ಹಾಂ, ಇಲ್ಲಿ ಇಲ್ಲಿ ಕಾರ್ನರ್ಗೆ ಹಾಕಿ ಅಲ್ಲಿ ಹಂಗೆ. ಅಲ್ಲ ಅಲ್ಲ, ಅಗಿಯೋದು ಆ ಕಡೆನೇ ಅಗಿರಿ, ಮಣ್ಣು ಎತ್ತಿ ಈ ಕಡೆ ಹಾಕ್ಲಿ ಅಂದಿದ್ದು. ಹಾಂ.
మామ దూరం మామ, దూరం మామ. భాగ్ తీరే న్యాయంగా దగ్గర పెట్టి జూమ్ తీరే.
ಮಣ್ಣು ಎತ್ತಿ ಇಲ್ಲಿ ಹಾಕಿ, ಈ ಕಡೆ ಹಾಕಿ. ಹಾಂ ಹಾಂ, ಅಲ್ಲಿ. ಆ ಗಡರೆಯಲ್ಲಿ ಹಾಕ್ಬಿಟ್ಟು ಎಲ್ಲರೂ ನಿಂತ್ಕೊಳ್ಳಿ ಅದ್ರ. ಗಡರಿ ಜೋರಾಗಿ ಹಾಕಿ. ಜೋರಾಗಿ ಹಾಕಿ ಗಡರಿ. ಎಲ್ಲರೂ ಕಾಣಿಸ್ತೀರ, ಟೆನ್ಷನ್ ತಗೊಂಬೇಡಿ. ಇನ್ನೊಂಚೂರು ಹಿಂದೆ ಬನ್ನಿ. PDO madam ಒಂಚೂರು ಮುಂದೆ ಬರಬೇಕು.
ಎಲ್ರಿಗೂ ನಮಸ್ಕಾರ. ಏನು ಈ ಬಯಲು ಮುಕ್ತ ಶೌಚಾಲಯ ಗ್ರಾಮದಲ್ಲಿ ಇಲ್ಲ ಅಂತೇಳಿ ನಮ್ಮ ಶಿವ ಅವರು ಯೂಟ್ಯೂಬ್ ಚಾನಲಲ್ಲಿ ನ್ಯೂಸ್ ಕ್ಯಾಪ್ಚರ್ ಆಗಿ, ಇದು ತಾಲೂಕು ಮಟ್ಟ ಮತ್ತು ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟದಲ್ಲಿ ಚರ್ಚೆ ಆಗಿ, ಅದರ ಫಲಶ್ರುತಿ ಮತ್ತು ನಮ್ಮ ವಸಂತಮ್ಮ ಅನಂತ್ ಕುಮಾರ್ ಅವರ ನೇತೃತ್ವದಲ್ಲಿ ಏನು ನಾವು ಜಿಲ್ಲಾಧಿಕಾರಿಗಳಿಗೆ ಒಂದು ಮೆಮೊರಂಡಮ್ನ ಕೊಟ್ಟಿದ್ದೀವಿ. ಅದರ ಫಲಶ್ರುತಿ 20 ಗುಂಟೆ ಶೌಚಾಲಯಗಳಿಗೆ ಮೀಸಲಿಟ್ಟು ಅದು ಗ್ರ್ಯಾಂಟ್ ಆಗಿದೆ. ಅದರ ಪ್ರಯುಕ್ತ ಇವತ್ತಿನ ದಿವಸ ಶೌಚಾಲಯ ನಿರ್ಮಾಣ ಮಾಡೋದಕ್ಕೆ ಗುದ್ದಲಿ ಪೂಜೆ ಇವತ್ತನ್ನು ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಅಧ್ಯಕ್ಷರಾದ ವಸಂತಮ್ಮ ಅನಂತಕುಮಾರ್ ಅವರ ನೇತೃತ್ವದಲ್ಲಿ ಇವತ್ತು ಗುದ್ದಲಿ ಪೂಜೆ ನೆರವೇರಿಸ್ತಾ ಇದ್ದೀವಿ. ಇದು ನಿಮ್ಮ ನ್ಯೂಸ್ನ ಇಂಪ್ಯಾಕ್ಟ್ ಅಂತ ಹೇಳಿ ನಿಮಗೆ ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀವಿ. ಇದೇ ರೀತಿ ಮುಂದಿನ ಮುಂದಿನ ದಿನಗಳಲ್ಲಿ NGO ಅವರಾಗಿರ್ಬೋದು, ಪಂಚಾಯತಿಯವರಾಗಿರ್ಬೋದು, ನಮ್ಮ ಶಾಸಕರಾಗಿರ್ಬೋದು, ಅವರ ಅನುದಾನದ ಅಡಿಯಲ್ಲಿ ಇಲ್ಲಿ ಒಂದು ಉತ್ತಮವಾಗಿರ್ತಕ್ಕಂಥ ಶೌಚಾಲಯವನ್ನು ನಿರ್ಮಾಣ ಮಾಡಿಕೊಡ್ಬೇಕು ಅಂತೇಳಿ ಈ ಮೂಲಕ ನಾನು ನಿಮ್ಮ ವಾಹಿನಿ ಮೂಲಕ ತಿಳಿಸಪಡಿಸುತ್ತಾ, ಇದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ತಾವು ಟೆಲಿಕಾಸ್ಟ್ ಮಾಡಿ ಇಷ್ಟೆಲ್ಲ ವೈರಲ್ ಆಯಿತು. ಆದ್ದರಿಂದ ಆ ಫಲಶ್ರುತಿ ಹೇಳಿ ತಮಗೂ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಎಲ್ರಿಗೂ ನಮಸ್ಕಾರ. ಈ ದಿನ ಬಲ್ಲಾ ಗ್ರಾಮ ಪಂಚಾಯಿತಿ ವಿಜಲಾಪುರದಲ್ಲಿ ಶೌಚಾಲಯಗಳಿಲ್ಲದೇ ಇರೋ ಕಾರಣ, ಎಲ್ಲ ಬಂಡೆ ಇರುವುದರಿಂದ ಇಲ್ಲಿ ಸರ್ಕಾರದಿಂದ 20 ಗುಂಟೆ ಜಾಗವನ್ನು ಮಂಜೂರು ಮಾಡಿರುತ್ತಾರೆ. ಇಲ್ಲಿ ಯಾವುದೇ ಸಂಸ್ಥೆಯವರಾಗ್ಬೋದು ಅಥವಾ ನಮ್ಮ ಗ್ರಾಮ ಪಂಚಾಯಿತಿಯಿಂದ NREG ಈಗ ನಾಳೆಗೆ ಅದು ಕಂಪ್ಲೀಟ್ ಆಗುತ್ತೆ. ಸ್ಕೀಮ್ ಬೇರೆ ಬರ್ತಾ ಇದೆ. ಆ ಸ್ಕೀಮಲ್ಲಿ ಏನಾದರೂ ಅನುಕೂಲ ಆದರೂ ನಾವು ಕೂಡ ಮಾಡ್ತೀವಿ. ಹಾಗೂ ಶಾಸಕರ ಅನುದಾನದಲ್ಲೂ ಮಾಡಬಹುದು. ಶಾಸಕರ ಒಂದು ಆದೇಶದ ಮೇರೆಗೆ ಈ ದಿನ ಇಲ್ಲಿ ನಾವು ಈ ಪೂಜೆಯನ್ನು ಹಮ್ಮಿಕೊಂಡಿದ್ದೀವಿ. ಗುದ್ದಲಿ ಪೂಜೆಯನ್ನು ಮಾಡಾದ್ಮೇಲೆ ಬರ್ತೀವಿ ಅಂತ ಶಾಸಕರು ಹೇಳಿದ್ದಾರೆ. ಅದ್ರ ಪ್ರಕಾರ ನಾವು ನಮ್ಮ ಅಧ್ಯಕ್ಷರು ಆದಂಥ ವಸಂತಮ್ಮನವರು ಇಲ್ಲಿ ಕಾರ್ಯಕ್ರಮವನ್ನು ನೆರವೇರಿಸ್ಕೊಡ್ತಾ ಇದ್ದಾರೆ.
ಎಷ್ಟು ಕುಟುಂಬಗಳಿಗೆ ಶೌಚಾಲಯ ನಿರ್ಮಾಣ ಆಗ್ತಿದೆ ಮೇಡಮ್ ಸುಮಾರು, ಸರಿ ಸುಮಾರು?
39 ಕುಟುಂಬಗಳಿಗೆ ಇಲ್ಲಿ ಬಂಡೆ ಬಂದಿರೋದ್ರಿಂದ ಅವರು ಬಯಲು ಬಹಿರ್ದೇಶ ಮುಕ್ತ ಮಾಡಲಿಕ್ಕೆ ಆಗಿರಲಿಲ್ಲ. 2017ರಲ್ಲಿ ಅಕ್ಟೋಬರ್ 2ಕ್ಕೆ ಬಯಲು ಬಹಿರ್ದೇಶ ಮುಕ್ತ ಮಾಡೋದಕ್ಕೋಸ್ಕರ ಪಂಚಾಯಿತಿಯಿಂದ ಎಲ್ಲ ಕಡೆ ಇದನ್ನ ಬಂಡೆ ಇದೆ ಅಂತ ತಿಳಿಸಿದ್ದು, ಆದ್ರಿಂದ ಇದನ್ನ ಜಾಗ ಮಂಜೂರು ಮಾಡಿಕೊಟ್ಟಿದ್ದಾರೆ. ಈಗ ಈ ಕೆಲಸನ ನೆರವೇರಿಸ್ಕೊಡಲು ಎಲ್ಲ ಒಂದು ಸಂಸ್ಥೆಗಳಿಂದ, ನಮ್ಮ ಸಂಸ್ಥೆಯಿಂದ ಸಹ ಇದನ್ನ ಹಮ್ಮಿಕೊಂಡಿರುತ್ತೇವೆ.
ಇವತ್ತು ನಮ್ಮ ವಿಜಲಾಪುರ ಗ್ರಾಮದಲ್ಲಿ ಹಬ್ಬದ ವಾತಾವರಣ. ಏನಪ್ಪ ಅಂದರೆ, 39 ಮನೆಗಳಿಗೆ ಬಂಡೆ ಇರೋ ಕಾರಣದಿಂದ ಶೌಚಾಲಯಕ್ಕೆ ಪಿಟ್ಟನ್ನು ಇಳಿಯಲು ಆಗುತ್ತಿಲ್ಲ. ಬಯಲು ಪ್ರದೇಶಕ್ಕೆ ಹೋಗ್ತಾ ಇದ್ರು. ಇವು ಮತ್ತು ಎಲ್ಲ ಬ್ರಾಹ್ಮಣರದ್ದು ಸುತ್ತಮುತ್ತ ಜಮೀನೆಲ್ಲ ಬ್ರಾಹ್ಮಣರದ್ದಿತ್ತು. ಅವಾಗ ಎಲ್ರಿಗೂ ಬೇರೆಯವ್ರಿಗೆಲ್ಲ ರಿಯಲ್ ಎಸ್ಟೇಟ್ ಅವರು ಮಾರ್ಕೊಂಡ್ಬಿಟ್ರೆ ಬೇರೆ ಕಡೆ ಎಲ್ಲ ಕಾಂಪೌಂಡ್ ಆಗಿ ಮತ್ತೆ ಒಂದು ಕಿಲೋಮೀಟರ್ ದೂರ ಹೋಗ್ತಾ ಇದ್ರು ಮಕ್ಕಳು. ಆದರೆ ಶಾಲೆಗೆ ಮತ್ತು ಕಾಲೇಜ್ಗೆ ಹೋಗೋ ಮಕ್ಕಳು ದೂರ ದೂರ ಹೋಗೋ ಆಗಲ್ಲ ಅಂತ ಬೆಳಗ್ಗೆನೇ ಹೋಗ್ತಾ ಇದ್ರು, ಕಾಲೇಜ್ಗೆ ಹೋಗ್ತಾ ಇದ್ರು. ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಹೋಗ್ತಾ ಇದ್ರು ವಾಶ್ರೂಮ್ಗೆ. ಈ ವಿಚಾರವನ್ನು ನಮ್ಮ ಶಾಸಕರ ಇದಕ್ಕೆ ಹೋಗಿ ನಾವು ಹೇಳಿದಾಗ ನಾನು ನಮ್ಮ ಇವರು ಹರೀಶ್ ಅಣ್ಣ ಅವ್ರು ಇಬ್ಬರು ಹೋದ್ವಿ. ಸರ್, ನಮ್ಮೂರ ಪರಿಸ್ಥಿತಿನಲ್ಲಿ ಈ ಥರ ಎಲ್ಲ ಅವರೇ ಆಶ್ಚರ್ಯಪಟ್ಟರು. ಅಲ್ಲಿರ್ತಕ್ಕಂಥ ಜನ ನನ್ನ ಜನ ಇರೋದು, ಬಟ್ ನನ್ನ ಜನಕ್ಕೆ ಈ ಥರ ಕಷ್ಟ ಇದೆ ಅಂತ ಕೂಡಲೇ ಇವ್ರಿಗೆ ತಾಲೂಕು ದಂಡ ಅಧಿಕಾರಿಗಳಿಗೆ ಫೋನ್ ಮಾಡಿ ಇಮಿಡಿಯೇಟ್ಲಿ ಅದನ್ನು ಏನೋ ಒಂದು ಮಾಡಬೇಕು, ಎಲ್ಲಿ ಎಲ್ಲಿ ಜಾಗ ಇದೆ ಹುಡುಕ್ರಿ, ಹುಡುಕ್ಬಿಟ್ಟು ಕೊಡ್ರಿ ಅಂತ ಹೇಳಿದಾಗ ನಮ್ಮ ಆರ್ ಎ ಸಾಹೇಬರು, ನಮ್ಮ ರೆವಿನ್ಯೂ ಸೆಕ್ರೆಟರಿ ಅವರು ಬಂದು ಗ್ರಾಮ ಪಕ್ಕದಲ್ಲೇ ನಮಗೆ ಸರ್ಕಾರಿ ಬಂಜರು ಭೂಮಿ ಇದೆ, ಇದ್ರಲ್ಲಿ ನಾವು 20 ಗುಂಟೆಯನ್ನು ಮಂಜೂರು ಮಾಡಿ ಕೊಡ್ಬೋದು ಅಂತ ದಂಡಾಧಿಕಾರಿಗಳು ಹೇಳಿದಾಗ ಕೂಡಲೇ ಮಂಜೂರು ಮಾಡಿ ಕೊಡಿ ಅಂತ ಹೇಳಿದ್ರು. ಇನ್ನು ಅದನ್ನು ಪ್ರೋಸೆಸ್ ಮಾಡಿ ಆದಷ್ಟು ನಮ್ಮ ಶಾಸಕರ ಒಂದು ಇದರಿಂದ ಮಂಜೂರಾಯಿತು. ಮತ್ತು ಇದನ್ನು ಫೈಲ್ ಹೋದಾಗ ನಮಗೆ PDO sir ಇದ್ರು, ನಂದಿ ಸರ್ ಭಾಳಷ್ಟು ಶ್ರಮ ಪಟ್ಟಿದ್ದಾರೆ ಇದಕ್ಕೆ. ಜಿಲ್ಲಾ ಪಂಚಾಯತಿ ಆಫೀಸ್ಗೆ ಸುಮಾರು ನನ್ನನ್ನು ಕರ್ಕೊಂಡು ಹೋಗ್ಬಿಟ್ಟು ಒಂದು 10 ಬಾರಿ ಹೋಗಿದ್ದಾರೆ. 10 ಬಾರಿ ಹೋಗಿ ಅವರೆಲ್ಲ ಕಷ್ಟಪಟ್ಟು ಮಾಡಿ ಹಣ ಒಳ್ಳೇದಾಗಲಿ, ಅನುಕೂಲ ಆಗಬೇಕಂತ ಅವರು ಬರಬೇಕಾಗಿತ್ತು, ಕರೆದಿದ್ರು. ಬಟ್ ಏನೋ ಆಗ ಕೆಲವೊಂದು ಕಾರಣಾಂತರಗಳಿಂದ ಅವ್ರು ಬರಲಿಲ್ಲ. ಈಗ ನಮ್ಮ ಶಾಸಕರು ಬರ್ತಾ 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 ಇದ್ದಾರೆ. ಕೆಲವೇ ಕ್ಷಣದಲ್ಲಿ ಏನೋ ರಾಹುಕಾಲ ಬರುತ್ತೆ ಅಂದ್ಬಿಟ್ಟು ನೀವು ಒಂದ್ಸಲ ಪೂಜೆ ಮಾಡಿ ಅಂತ ಅವರ ಅನುಮತಿ ಕೊಟ್ಟಿದ ಮೇರೆಗೆ ನಮ್ಮ PDO madam ನಾವೆಲ್ಲರೂ ಸೇರಿ ಗ್ರಾಮಸ್ಥರೆಲ್ಲ ಸೇರಿ ಇಲ್ಲಿ ಪೂಜೆ ಮಾಡಿದ್ದೀವಿ. ಮತ್ತು ಇಲ್ಲಿ ಬಂದು ನಾವು ಮಂಗಳಾರತಿ ತಗೋತೀವಿ ಅಂತ ಅವರು ಒಂದು ಮಾತು ಹೇಳೋದಕ್ಕೆ ಇಲ್ಲಿ ಪೂಜೆ ಮಾಡಿದ್ದೀವಿ. ಎಲ್ರಿಗೂ ಆಗಲಿ. ಈಗ ನಮ್ಮ ಯಾರೋ NGO ಅವ್ರು ಹೇಳಿದ್ದಾರೆ, ಮತ್ತು ಇನ್ನೊಬ್ರು ಹೇಳಿದ್ದಾರೆ, ನಮ್ಮ ಮೇಡಮ್ ಅವ್ರು ಹೇಳಿದ್ದಾರೆ, ಯಾರಿಗೋ ಒಬ್ರು ಇದು ಮಾಡಿಬಿಟ್ಟು ಆದಷ್ಟು ಬೇಗ ಇಲ್ಲಿ ಒಂದು ನಿರ್ಮೂಲನೆ ಮಾಡಬೇಕು, ಒಂದು ಇದು ಮಾಡಬೇಕು ಅಂತ ನಮಗೆಲ್ಲ ಇದಿದೆ. ನಮ್ಮ ಶಾಸಕರಿಗೆ ಒತ್ತಾಯ ಮಾಡ್ತೀವಿ, ಸರ್ ನಿಮ್ಮ ಅನುದಾನದಲ್ಲಿ ಸ್ವಲ್ಪ ಹಾಕ್ಕೊಡಿ ಅಂತ ನಾವು ಅವ್ರಿಗೆ ಕೇಳ್ತೀವಿ. ಯಾಕಂದರೆ ಖಂಡಿತ ಅವರು ಹಾಕೇ ಹಾಕ್ತಾರೆ ಅಂತ ಗೊತ್ತು. ಯಾಕಂದರೆ ಮೊದಲು ಹೇಳಿದ್ರು ನನ್ನ ಜನ ಅಲ್ಲಿರ್ತಕ್ಕಂಥವ್ರೆಲ್ಲ ನನ್ನ ಜನ, ನನ್ನವ್ರು ಇರೋದು, ನನ್ನ ಕುಟುಂಬ ಇರೋದು ಅಂತ ಹೇಳಿದ್ದಾರೆ. ಅವ್ರ ಕುಟುಂಬಕ್ಕೆ ಅವ್ರು ಏನು ಇದು ಮಾಡೋಲ್ಲ ಅಂತ ಹೇಳ್ತೀನಿ. ಆದಷ್ಟು ಬೇಗ ಅವ್ರ ಕುಟುಂಬಕ್ಕೆ ಒಳ್ಳೇದು ಮಾಡ್ತಾರೆ. ಅವ್ರ ಹೆಣ್ಮಕ್ಳು ಬಯಲು ಪ್ರದೇಶಕ್ಕೆ ಹೋಗ್ತೀರಾ, ಇಲ್ಲಿ ಬಯಲು ಪ್ರದೇಶ ಮುಕ್ತ ಮಾಡ್ತಾರೆ ಅಂತ ನನಗೊಂದು ಭರವಸೆ ಇದೆ, ಮಾಡ್ತಾರೆ ಅಂತ ಒಂದು ಆಸೆ ಇದೆ. ಈ ಎರಡು ಮಾತು ಮಾತಾಡೋದಕ್ಕೆ ನನಗೆ ಅವಕಾಶ ಕೊಟ್ಟ ಎಲ್ರಿಗೂ ನಾನು
ಈ ಒಂದು ಒಳ್ಳೆ ಕೆಲಸ ಮಾಡೋದು
ಕೆಲಸ ಮಾಡೋದಕ್ಕೆ ಸಹಕರಿಸೋದಕ್ಕೆ ಪರೋಕ್ಷವಾಗಿ ಎಲ್ರಿಗೂ ನಾನು ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ವಿಜಲಾಪುರ ಗ್ರಾಮದಲ್ಲಿ 39 ಕುಟುಂಬಗಳಿದೆ. ಆದರೆ ಶೌಚಾಲಯಗಳೆಲ್ಲ ಸರಿ ಇಲ್ಲ. ನಮ್ಮ ಹೆಣ್ಮಕ್ಳು ಕೂಡ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇತ್ತು. ಆದರೆ ಇವತ್ತು ನಮ್ಮ
ಅಧ್ಯಕ್ಷರು
ಅಧ್ಯಕ್ಷರು ಮತ್ತು ನಮ್ಮ ಮೆಂಬರ್ ಅವರು, PDO ಅವರು ಮತ್ತು ಬಲ್ಲ ಪಂಚಾಯಿತಿಯವರು
ಪಂಚಾಯಿತಿ ನಿಮ್ಮೂರ್ಗೆ ಏನು ಅನುಕೂಲ ಮಾಡ್ಕೊಟ್ಟಿದ್ದಾರಮ್ಮ?
ಶೌಚಾಲಯವನ್ನು ನಿರ್ಮಾಣ ಮಾಡೋ ಜಾಗವನ್ನು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇವತ್ತು ಗುದ್ದಲಿ ಪೂಜೆ ಕೂಡ ಆಗಿದೆ ಇವತ್ತು. ಅದಕ್ಕೆ ಎಲ್ರಿಗೂ ಧನ್ಯವಾದಗಳು.
ಕೊಡಿ.